ಸಂಬಂಧಪಟ್ಟಂತೆ ಮುಂಚೆ ಎಲ್ಲ ಪ್ರಾಜೆಕ್ಟ್ಗಳಿತ್ತು, ಆ ಯೋಜನೆಗಳಿತ್ತು. ಆ ಯೋಜನೆಗಳಿಗೋಸ್ಕರನೇ ನಾನು ಸುಮ್ಮನೆ ಬುಕ್ಕಲ್ಲಿ ಮಾಡಿಸಿ ಅಥವಾ ಹಾಳೆಯಲ್ಲಿ ಮಾಡಿಸಿ ಫೈಲಲ್ಲಿ ಹಾಕೋ ಬದಲು ಈ ಥರ ಒಂದು ಮಾಡಿ ಮಕ್ಕಳಿಗೆ ಕಣ್ಮುಂದೆ ಇದ್ದರೆ ಅವು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಥರ ಒಂದು ಮಾಡಿದ್ದು. ಪ್ರಪಂಚದ 7 ಅದ್ಭುತಗಳು. ಮತ್ತು ಇದೇ ಅಲ್ಲ, ನೀವು ನಿಮಗೆ ಸಂಬಂಧಪಟ್ಟಿದ್ದ ಬೇರೆ ಏನಾದರೂ ಮಾಡ್ಕೋಬೋದು. ಇದೇ ಥರ ಸುಮಾರು ಟೀಚಿಂಗ್ ಏಡ್ಗಳು ಇಲ್ಲಿ ನಮ್ಮ ಕ್ಲಸ್ಟರಲ್ಲಿ ನೋಡ್ಬೋದು. ಮತ್ತು ಪ್ರಾಜೆಕ್ಟ್ ವರ್ಕನ್ನು ನಾನು ಎಲ್ಲಾದ್ರೂ ಇದು ನೀರಿನ ಮೂಲಗಳು, ಮತ್ತು ವಾಹನಗಳ ಬಗ್ಗೆ, ಮತ್ತು ಕಾಡು ಪ್ರಾಣಿಗಳು, ಸಾಕು ಪ್ರಾಣಿಗಳು ಎಲ್ಲಾದ್ರೂ ಈ ಥರ ಒಂದು ಟೀಚಿಂಗ್ ಏಡು ಮಾಡಿದ್ದೀವಿ. ಇಲ್ಲಿ ಪ್ರತಿಯೊಂದೂ ನಲಿಕಲಿಗೆ ಸಂಬಂಧಪಟ್ಟಂಗೆ ಮತ್ತು ಹೈಯರ್ ಕ್ಲಾಸಸ್ಗೂ ಕೆಲವು ಟೀಚಿಂಗ್ ಏಡಿದೆ. ಮತ್ತು ಸರ್ಕಾರದಿಂದ ಬಂದಿರುವಂತಹ ಸೌಲಭ್ಯಗಳು ಇಲ್ಲಿದೆ. ನಮ್ಮ ಶಾಲೆಗೆ ಸರ್ಕಾರದಿಂದ ಏನೇನು ಸೌಲಭ್ಯಗಳಿದೆ, ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ನಮ್ಮ ಶಾಲೆಗಳಿಗೆ ಏನೇನು ವ್ಯವಸ್ಥೆಗಳು ಇದೆ. ಉದಾಹರಣೆಗೆ ಉಚಿತವಾದ ಶಿಕ್ಷಣ, ಉಚಿತ ಸಮವಸ್ತ್ರ, ಉಚಿತವಾದ ಪಠ್ಯಪುಸ್ತಕ, ಉಚಿತವಾದ ಸೈಕಲ್ಗಳು. ನಮ್ಮ ಹಳ್ಳಿ ಕಡೆ ಇದೆಲ್ಲ ಇದೆ. ಬಟ್ ಇಲ್ಲಿ ಕ್ಷೀರಭಾಗ್ಯ ಯೋಜನೆ ಇದೆ, ಮತ್ತು ಗ್ರಂಥಾಲಯ ವ್ಯವಸ್ಥೆ, ಪ್ರಯೋಗಾಲಯ, ಸುಸಜ್ಜಿತವಾದ ಕೊಠಡಿಗಳು, ಮತ್ತು TLMಗಳು, ಮತ್ತು ಸಂಸತ್ ರಚನೆ ಎಲ್ಲನೂ ನಾವು ಈ ಒಂದು ಚಾರ್ಟಲ್ಲಿ ನಮ್ಮ ಸರ್ಕಾರದಿಂದ ಸರ್ಕಾರಿ ಶಾಲೆಗೆ ಏನೇನು ಸೌಲಭ್ಯಗಳಿಗೆ ಅದನ್ನು ಮಾಡಿದ್ದೀವಿ. ಮತ್ತು ಮುಖ್ಯ ಶಿಕ್ಷಕರಾದವರು ಅವರ ಕರ್ತವ್ಯ ಏನು ಅದ್ರ ಬಗ್ಗೆ ಇದೆ. ಮತ್ತು ಆಡಳಿತಾತ್ಮಕವಾಗಿ ನಾವು ಕರ್ತವ್ಯಗಳು ಏನು ಮಾಡಬೇಕು, SDMC ಇರ್ಬೋದು, ಪ್ರತಿಯೊಂದೂ ಇಲ್ಲಿದೆ. ಮತ್ತು ನಮ್ಮ ಸಂಪನ್ಮೂಲ ಕೇಂದ್ರದಲ್ಲಿ ಮುಖ್ಯವಾಗಿ ಏನೇನಿರಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಇದೆ. ಮತ್ತು ಶಾಲಾಭಿವೃದ್ಧಿ ಯೋಜನೆ ಹೇಗೆ ಮಾಡಬೇಕು ಅದ್ರದ್ದು ಒಂದು ಮಾಹಿತಿ ಇಲ್ಲಿ ಇಟ್ಕೊಂಡಿದ್ದೀವಿ. ಮತ್ತು ಪ್ರತಿ ಮಗುವಿಗೂ ನಿಗದಿತವಾಗಿ ಸಿದ್ಧಪಡಿಸಿರುವ ಆಹಾರದ ಪ್ರಮಾಣ ಎಷ್ಟು ಕೊಡಬೇಕು, ಆಹಾರ ಒಂದು ಮಗುಗೆ ಒಂದು ದಿನಕ್ಕೆ ಎಷ್ಟು ಕೊಡ್ತಾರೆ ಅನ್ನೋದು ಅದ್ರದ್ದು ಒಂದು ಚಿತ್ರಣ ಇಲ್ಲಿದೆ. ಮತ್ತು ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನಕ್ಕೆ ನಾವು ಗ್ರೇಡ್ ಹೇಗೆ ಹಾಕಬೇಕು ಅದ್ರ ಬಗ್ಗೆ, ಮತ್ತು ಶಾಲೆಯಲ್ಲಿರಬೇಕಾದ ಸಂಘಗಳು ಯಾವ್ಯಾವ ಸಂಘಗಳಿದೆ ಹೀಗೆ. ಆಮೇಲೆ ನಮ್ಮ ಲಿಂಗರಾಜಪುರ ಕ್ಲಸ್ಟರ್ನ ಚಿತ್ರಣ ಇದು, ನಕ್ಷೆ ಇದು. ಮತ್ತು ನಮಗೆ ಗೌರ್ಮೆಂಟ್ ಸ್ಕೂಲ್ ಎಷ್ಟಿದೆ, ಏಡೆಡ್ ಸ್ಕೂಲ್ ಎಷ್ಟಿದೆ, ಮತ್ತು ಅನ್ಏಡೆಡ್ ಸ್ಕೂಲ್ ಎಷ್ಟಿದೆ ಅನ್ನೋದ್ರ ಬಗ್ಗೆ ಚಿತ್ರಣ ಇದು.